ಯಾವ್ದು ಆಡುಮ್ರಲ್ಲಿ?
ಸರಿ ಬೇಸ.
ಸರಿ ಬೇಸ, ಕರೆಕ್ಟ್ ಆಗಿ ಕೊಟ್ಟಿ ಕೊಡ್ಬೇಕು. ಕೊಲ್ಲಿಕಂದ್ರ ಜಾಡ್ ಜಾಡ್ ಸೋದ್ಯಾವ. ಏನ್ ಹೇಳ್ತೀನಿ? ಹಾ ಸರಿ ಬೇಸ.
ಬೇಸ. ನಾ ಸರಿ.
ಕಟ್ರಿ ಇಲ್ಲಿ. ಒಬ್ಬರು ಕಟ್ರಿ. ಯಾವ್ದು
ಬೇಸ.
ಬೇಸ? ಸರಿ ಐತ್ ನೋಡು.
ಶಂಕರ ನಾ ಹಿಡ್ಯಾಗ.
ನೀಡಿತ್ಯಾ?
ಹಾ.
ನೋಡು, ನಾ ಇಡ್ತೀನಿ ಈ ಸಲ, ಗೆದ್ದಿನಿಲ್ಲ.
ಹಾ. ನಾ ಹೇಳ್ತೇನೆ.
ತೆಗಿ.
ನಾ ಹೇಳ್ತೇನೆ.
ಸರಿ ಏನ್ ಬೇಸ?
ನಾ ಬೇಸ. ನಾ ಸರಿ.
ಕಟ್ರಿ ಇಲ್ಲಿ ಮುಂದ. ಏ ಒಬ್ಬರು ಕಟ್ರಿ ಇಲ್ಲಿ. ತೆಗಿ. ಸರಿ ಹಂಗ ಬೇಸ ಆಯ್ತ್ ಕೊಡಿ.
ಇಲ್ಲ, ಕೊಡು ಅಣ್ಣ, ನನ್ ಕೊಟ್ಟೆ.
ಏ ಕೊಡಲ್ಲ, ಏ ಕೊಡಲ್ಲ, ಏ ಕೊಡಲ್ಲ, ಏ.
ಕೊಡು ಅಣ್ಣ.
ಅಲ್ಲ, ನಾ ನೋಡಕ್ ಚಂದ ಇಲ್ಲ, ಏನ್ ಚೆಲಿವಿಲ್ಲ, ಏನ್ ವಯಸ್ಸಿಲ್ಲ, ಏನ್ ನಾ ಏನ್ ಕುಂಟಿದ್ನೆ, ಏನ್ ನಾ ಏನ್ ಕುಡ್ಡಿದ್ನೆ. ನಮ್ಮಪ್ಪ ನಮ್ಮವ್ವ ಇಂಥ ಮನಿ ಕೊಟ್ರ ನನ್ನ ಇರ್ಲಿ ಅಂತೇಳಿ ಗಂಡನ್ ಜೋಡಿ ಬಾಳೆ ಮಾಡಿ ಅದು ನೂರಾರು ದೇವ್ರಿಗೆ ಹರಕೆ ಹೊತ್ತು ಅಂತ ಮಗನ್ ಹಡದ್ ಕೊಟ್ಟೆ. ಅವ್ರ ಅಪ್ಪನಂತ್ರು ಆಗೈತ್ ಬಿಡು, ಏನೋ ಆಗೇ ಹೋಯ್ತು. ಇದು ಮಗರೇ ಇಂಥದ್ ಹುಟ್ಟು ಕೂತು ಹ್ಯಾಂಗ ಮಾಡೋದು ಮುಂದಿನ ಜೀವನ? ನನ್ನ ಹಾಟ್ಯಾಗ ಮುಂಜಾನೆನೆ ಕಳ್ಸಿ ನೋಡು, ಚಾಪಡಿ ತೊಗೊಂಬ ಜಲ್ದಿ ಅಂತ ಹೇಳಿ. ಚಾಪಡಿನೂ ಆ ಕಡೆ, ಅವನು ಆ ಕಡೆ. ಇನ್ನ ಈ ಹೊತ್ತ ನೆತ್ತಿ ಮೇಲೆ ಬಂದದ ಇನ್ನ ಬರ್ಲಾಕ್ ನೆಲೆ ಇಲ್ಲ ನನ್ನ ಹಾಟ್ಯಾ ಒಯ್ದ್ ಕಿಸಿಂದೆ.
ಶಿವ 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 ಶಿವ. ಎಷ್ಟೋ ಮಂದಿ ಗೋಮಾತೆ ಪೂಜೆ ಮಾಡಿ ಎಷ್ಟೆಷ್ಟೋ ಪುನೀತರಾಗ್ಯಾರ. ನಮ್ಮ ಅಪ್ಪನ ಕಾಲ ಕಾಲಂತರ ನಮ್ಮ ಮನ್ಯಾಗ ಅದಿಯಲ್ವ, ನೀ ಬಂದಿಂದ ನಮ್ಗೆ ಎಷ್ಟು ಸುಖ ಆಗೈತಿ. ಹಾ, ಅದಕ್ಕತ್ತ ನಮ್ಮ ಅಪ್ಪ ಏನು ಕೊಡ್ಲಿಕ್ಕೂ ನಿನ್ನ ಒಂದು ಕೊಟ್ಟು ಹೋಗ್ಯಾನ. ಯಾಕತ್ ಕೇಳು, ಮನ್ಯಾಗ ಆಕಳಿದ್ದ ಮನಿ ಭಾಳ ಚಂದತ್ತ. ದಿನ ನಿನ್ನ ಶರೀರ ನಾಶ ಮಾಡ್ಕೊಂಡು ನಮ್ಮಂಥವ್ರಿಗೆ ಹಾಲು ಕೊಟ್ಟು ಬೆಳೆಸ್ತಿಲ್ಲ ತಾಯಿ. ಈ ಋಣಕ್ಕೆ ನಾ ಎಂದೂ ಧನ್ಯವಾದ. ಹೋಗುಂಬಾ ಯವ್ವ, ಬಾ ಹೋಗುಂಬಾ. ಓ ಬಾ, ಆಯ್ತವ. ನಿನ್ನ ಹತ್ರ ಅಡವಿ ಹೋಗಿ ಬಂದು ನಾ ಇಟ್ಟು ಹೋಗಿ ನೋಡ್ತೀನಿ. ಆಕೆ ನಮ್ಮಾಕೆ ಏನ್ ಮಾಡ್ಯಾಳ ಗೊತ್ತಾಗ್ಬೇಕಲ್ಲ. ಆಕೆ ದೊಡ್ಡ ಹೀರೋನ್ ಆಗ್ಯಾಳ, ತಾರೀಫ್ ಕೊಟ್ಟ ಮನೆಗೆ ಕೊಟ್ಟಾಳ. ಏ ದೊಡ್ಡ ಸಾಲಿ ಕಲ್ತ ಮಾರಾಣಿ ಆಗ್ಯಾಳ. ಹೆಂಗೋ ಅದ್ರದ್ದು ಏನು ಒಂದು ಹೊರಗೆ ಹೋಗಿ ಒಂದು ಅಗದ ಹೊರ ಇತ್ತ, ಒಂದು ಓಣ್ಯಾಗ ಯಾರು ಕೂಡ ಮಾತಾಡಿತ್ತ. ನೀವು ನಾವು ಮನ್ಯಾಗ ಬಿರ್ದಕ್ಕೆ ಬಿಕ್ಕೊಂಡ್ ಕೊಡ್ತದ ನೋಡೋನ್ ತಡಿ. ಬಾ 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 ಬಾ.
ಯಾಕಲೆ ಕೂತಿಯ?
ಹ್ಞೂ ರೀ.
ಆದ್ರೂ ನಿನಗ ಈ ಹಳ್ಳ್ಯಾಗ ಇರ್ಬಾರ್ದಾಗಿತ್ತು ಹಳ್ಳಿ.
ಏನ್ ಮಾಡದ್ರಿ, ನಮ್ಮ ಅಪ್ಪ ನಮ್ಮ ಅವ್ವ ಕೊಟ್ಟಾರ ನನ್ನ ಕರ್ಮದು.
ಮತ್ ಕೊಟ್ಟಾರಂತ ಏನ್ ಮಾಡ್ತಿ?
ಅಲ್ಲಿ
ಅವಾಗ ಹೇಳ್ಬೇಕು.
ಅಲ್ಲೇನ್ ಮಾಡಕ್ ಬರ್ತದ? ಏನು ಮಾಡಕ್ ಬರಲ್ಲ. ಹುಟ್ಟ್ಯದಲ್ಲ ಅದೊಂದು ಹುಟ್ಟಿದ್ಲಂದ್ರ ಹೇಳ್ತಿದ್ದೆ ನಾನು.
ಅದು ಹುಟ್ಟಾಕನಕ್ಕೆ ನಿನ್ನ ಹೋತದ.
ನನ್ ಹೋತ್ರ ನನ್ನಂಗ್ ಬುಕ್ಕ ಹಿಡ್ಕೊತಿತ್ತು, ನಿನ್ ಹೋತ ಗೋಟಿ ಆಡಕತ್ತೈತಿ.
ಕೊಡ್ತೀಯಲ್ಲ ಪಾತ್ರೆಗೆ ತಿಗತ್ತೆ ತಿದ್ದು ಕೊಡ್ತ ತೀಡ್ ಕೊಡ್ತ ಮಧ್ಯಾಹ್ನ ಹನ್ನೆರಡು ಆಗಕ್ ಬಂದದ. ಕೂಳ್ ಮಾಡಿ ಹಿಂಗೆ ಕೂತಿಯ.
ಏನ್ ಕೂಳ್ ಮಾಡಿ ಮುಂಜಾನೆ ನಾಷ್ಟಾ ತಿಂದ್ ಹೋಗಿರ್ ಮತ್ತೆ ಕೂಳಿ ಬಂದ್ರಿ ಈಗ?
ಅದ ಹೆಂಗದು ಮಂದಿ ಎರಡೆರಡು ಊಟ ಅದು. ನಾನು ಹೊಲಕ್ಕೆ ಹೋಗಿ ಬಂದೀನಿ, ನಿನಗತ್ತೆ ಮನ್ಯಾಗ ಕೂತಿಲ್ಲ.
ಉಣ್ತಾರ ಉಣ್ತಾರ ಮಂದಿ ಎರಡೆರಡು ಊಟ. ಎಲ್ಲಿ ಒಂದ್ ಆಗ್ಯದ ಎರಡೆರಡು ಊಟ ಉಣ್ತಿರ್ಬೇಕೇನ್ರಿ?
ಇಂದ ಗಂಡನೂ ಕಬ್ರ ಇಲ್ಲ. ಸರಿ, ಜೀವನದಾಗ ಎಷ್ಟೋ ಮಂದಿಗೆ ಗಂಡ ಬೇರೆ ಗಂಡ ಬೇರತ್ತ ಮನ್ಯಾಗ ಬಳಿದ ಗಂಡ ಬೇರೆ ಸಿಕ್ಕಿಲ್ಲ. ನಿನಗೆ ನನ್ನಂತ ಸಿಕ್ಕಿನಿ ಅಂದ್ರ ನಿನಗೆ ಪುಣ್ಯ ತಿಳ್ಕೊ.
ಯವ್ವ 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 ಯವ್ವ, ಏನ್ ಸಿಕ್ಕೆ ಯವ್ವ.
ಯಾಕ ಹಾ
ಹಾ ನೋಡೋಣ, ಹೊರಗ್ ಹೋಗಿ ನಿಂದ್ರಾನು, ನನಗ್ ನಿನಗ್ ಮ್ಯಾಚ್ ಆತದೆ ನೋಡೋನು.
ಮತ್ತೆ ಅಂತ ಮಗು ನನ್ನ ಯಾಕಾಗಬೇಕು?
ನಮ್ಮ ಅಪ್ಪ ಕೊಟ್ಟನಂತ ಮಾಡ್ಕೊಂಡಿ ನಿನಗ.
ನೀ ಬಾಯಾಗ ಹುಲ್ಲಿ ಇಟ್ಕೊಂಡಿದ್ದಾನ,
ತಿಳಿದಿಲ್ಲ ನನಗ, ತಿಳಿದ ನಾ ಯಾಕೆ ನೀನು ಮಾಡ್ಕೊತಿದ್ದೆ?
ಈಗೇನ್ ಮಾಡ್ಬೇಕಂದಿ? ಆಗ್ಯಾರ ಹೋಗ್ಯಾವ, ಮುರಿಬೇಡ, ಇರುದಿಟ್ಟು ಮೂರು ಮುರಿದಿತ್ತು. ಹಾ, ಎಲ್ಲಿಗೇನು
ಒಂದ್ ಮುಂಜಾನೆ ಕಳ್ಸಿನಿ ಚಾಪಡಿ ತಗೊಂಬರೋ ಮಗನ ಅಂತೇಳಿ. ಎಲ್ಲಿ ಹೋಗ್ಯಾನ ಯಾರಿಕೋನ?
ಮತ್ತೆ ಎಲ್ಲಿ ಹೋಗ್ಯಾನ ಇಲ್ಲಿನು?
ಎಲ್ಲ ಇಲ್ಲೆಲ್ಲ ಓಣ್ಯಾಗ ನೋಡಿದೆ, ನನಗ್ ಸಿಕ್ಕಿಲ್ಲವ.
ಹೋಗಿ ಕರ್ಕೊಂಬ ಹೋಗು.
ನೀವೇ ಕರ್ಕೊಂಬರ್ರಿ, ನನಗ್ ಬರಲ್ಲವ.
ಅಲ್ಲಿ ಹಾದ್ಯಾಗ ಮೇವ ವಜ್ಜಾಗಿ ಒಗದೀನಿ, ಹೋಗಿ ಕರ್ಕೊಂಬ.
ಎಲ್ಲಿ ಹೋದನೋ ಏನ್ ಸುದ್ದೋ, ಸಾಕಾಗ್ಯದವ ಹುಡುಗನ್ ಕಾಲ.
ಏ ಶಂಕರ, ನನ್ ಗೊಟ್ಟೆ ಕೊಡು.
ಏ ಕೊಡಲ್ಲ, ಏ ಕೊಡಲ್ಲ,
ಮೊನ್ನೆ ನನ್ನ ಓಡಿ.
ಏ ಕೊಡಲ್ಲ ನೋಡ್ರಿ, ಏನ್ ಮಾಡ್ತಿ? ಬಾ ಹೊಡಿತೀನಿ.
ಏ ಕೊಡು ನನ್ ಗುಂಡ, ಗುಂಡ ಕೊಡು.
ಸುಮ್ನಿರು, ಬಾ ಬಡಿತೀನಿ.
ಏ ಅದಕ್ಕೂ ಏನು ಏ ನನ್ ಗುಂಡ ಕೊಡ್ರಿ, ನನ್ ಗೊಟ್ಟೆ ಕೊಡ್ರಿ.
ಏನೇನು ಗೆದ್ದಿನ ಈಗ? ಗಾ ತೊಂದ ನನ್ಗ, ನನಗೆ ಎಸದವ್ ಗಾ ಕೊಡಿಲ್ಲ.
ಏ ನನ್ ಗುಂಡ ಕೊಡು, ನನ್ ಗುಂಡ ಕೊಡು.
ಗಾ ಕೊಡಲ್ಲ.
ತೆಗಿ ಬೈ.
ಶಂಕರ, ನಿನ್ಗೆ ಎದಕ್ ಕಳ್ಸಿದೇನ?
ಅಂಗಡಿಗೆ
ನೀ ಏನ್ ಮಾಡತ್ತಿ ಇಲ್ಲಿ?
ನಾನಾ ಗೋಡ್ಯಾಡಕತ್ತೀನಿ, ಕೈ ತೆಗಿ.
ನಿನ್ನ ನೋಡಿ ಹೇಳ್ತೀನಿ ನಿಂದು.
ಏನೇನೇನು ಹೊಡಿ, ಅಪ್ಪು ಹೊಡೆದಂಗ ನಾನು ಹೊಡಿಬೇಡ. ನಾ ಏನ್ ಬೇಕಾದ್ ಮಾಡ್ತೀನಿ, ನಿನ್ಗೆ ಯಾಕ್ ಬೇಕು?
ಅಲ್ಲ, ನಿನಗ ಚಾಪಡಿ ತಗೊಂಬರೋ ಮಗನ ಅಂತ ಹೇಳಿ ಕಳ್ಸೀನಿ. ಏ ನಿಮ್ಮ ನೆತ್ತಾಗ ನನ್ನ ಹಾಟ ನಿಮ್ದು ಬಕ್ಕಳಾಗ್ಯದ, ಬರ್ರಿ ಇಲ್ಲಿ. ನಿನಗ ಏನ್ ಮಾಡಿ
ಬಿಡ ಹೆಂಗ್ ಹೊಡಿದ್ ಬಿಡ ಯವ್ವ. ಏ ಜೋರ್ ಹೊಡಿಬೇಡ ಯವ್ವ. ಏ ತಿಳಿದ ಏ ಗ ಬಿಡ ಬೇಡ ಗಾ.
ನಿನಗ ಎಷ್ಟು ಹೊಡಿದಿ?
ಏನು?
ಎಟ್ಟರ ಸರಿ ಆಗಿದಲ್ಲ ಶಂಕ್ರ್ಯ ನೀ. ಶಂಕ್ರ್ಯ, ಗುಂಡ ಯಾಕ ಆಡ್ದಿ? ಇಸ್ಪೇಟ್ ಆಡ್ಬೇಕು.
ಏ ಆಡವ್ನ ಅವ ರಾಕಿಲ್ಲ ರೊಕ್ಕ ಕೂಡ ಆಡ್ತೀನಿ.
ನಾನು ಕುಡಕಿನ ಕರೆ, ನನ್ನ ಬಲ್ ರಾಕಿ ಇಲ್ಲ.
ಯವ್ವ ಮಾರು, ಯವ್ವ ಮಾರು, ಕೊಳ್ಳ ಅಂತ ಆಡ್ರಿ ಮಾರ್ ಕೊಡು.
ಏ ನಿನ್ ಬಾಯ ಕಲ್ ಹಾಕ್ಲಿ.
ಕಲ್ಯಾಕ ಅವನು ನಾ ನಮ್ಮ ಅಪ್ಪ ಕಟ್ಟಿದ್ದು ಮಾರ್ ಕೊಡು. ಅವ ಅವನು ನನ್ ಕಾಲಾಗರ ಸಾಕಾಯ್ತು ನನಗರೆ. ಅವನು ಎಲ್ ಬಿದ್ರು ಸಾಯಲ್ಲವ ಏನು.
ನೀ ಎಂತ ಹುಟ್ಟಿದ್ನಲ್ಲೇ ಅಪ್ಪಗೆ ಸಾಯ ಹೊಡಿತೇನು?
ನಾಕ್ ಸಾಯ ಹೊಡಿಲಿ.
ಶಂಕ್ರಿಯ ಬಾ ಮನಿಗೆ.
ಏ ಒಳ್ಳೆ ಬಿಡ. ಏ ಗಾ ಕೈ ಬಿಡು ಸುಮ್ಮ.
ಶಂಕ್ರಿಯ ಹೊಡಿತೀನಿ ನೋಡಿ ಹೇಳ್ತೀನ.
ಎದು ಕೊಡ್ತಿ? ಎಲ್ಲಿ ಹೊಂಟಿ ಅಲ್ಲಿ ಹೋಗ್ ನೀ ಸುಮ್ಮೀಗ.
ಬಾ ಮನಿಗೆ ಬಾ.
ಗಾ ಒತ್ತಿ ಹಿಡಿಬೇಡ ಕೈಯ.
ಬಾ.
ಗಾ ಸುಮ್ಬಿಡು. ಬಿಡ್ತಿಲ್ಲ ಅವನು ಕಲಿಗಿಲ್ ತೊಂದ್ ಹೇಳ್ತ ನೋಡು. ಕಳ್ಸ ಅವನು ಅವನಿ ಮುದುಕನ.
ನಿಮ್ಮ ಅಪ್ಪಗೆ ಕಳಿಸ್ತೀನಿ ನೋಡಿ ಶಂಕರ.
ಏ ಕಳ್ಸ ಅವನು ಅವ್ನ್ ತಿಂಡಿದ್ರ ಬರ್ಲಿ ಇವತ್ತ ಅವನು. ಅವನ್ದರ ಆಗಿತ್ತು ನಂದರ ಆಗಿತ್ತು.
ನನಗೆ ಇದ್ರ ಮಾತಾಡ್ತಿ, ಹೊಡಿತೀನಿ ನೋಡಿ ಶಂಕರಯ್ಯ ನಡಿ.
ಹೊಡಿ ಹೊಡಿ ಗಾ ನಮ್ಮ ಇದನ್ನೇ ತೊಂದಿಡ್ತೀನಿ. ಯವ್ವ. ಬಾ ಬಾ
ಮಗ ಅಂತೇಳಿ ಮಮಕಾರ ಮಾಡಾತೀನಿ, ಇಲ್ಲ ಹೊಡಿತೀನಿ ನೋಡಿ ಶಂಕರಯ್ಯ.
ಬಾ ಬಾ ಕಳ್ಸ ಮಗನ. ಇದು ದೊಡ್ಡದಾಗೈತಿ ಶಾಂತ ಹೋತ್ನಿ. ಹಾ ಬಾ
ತಡಿಯಲ್ಲ, ನಿಮ್ಮ ಅಪ್ಪಗೆ ಕಳಿಸ್ತೀನಿ ತೈ.
ಕಳ್ಸ ಮಗಂದು. ಅವನು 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 ಬಾಳ ಇದು ಮಾಡಾಕತ್ತ, ನೀನು ಬಾಳ್ ಮಾಡಾಕತ್ತಿ. ಏನೀಗ ಇಲ್ಲೇ ನೋಡ್ತಿ ಹೋಗು.
ಇದು ಅಂತದ್ ಹುಡ್ತೇವ ನನ್ನ ಹೊಟ್ಯಾಗ ಇದು ಹುಟ್ಟ ಮಾರ್ ಮರ್ತೇರ್ ಮುಣುಗ್ತಿತ್ತೇನೆ ಯಾರಿಗೂನು.
ಏ ಹೌದವ್ವ, ಯವ್ವ ಮತ್ತೊಂದ್ ಹೊಟ್ಟೆ ಹುಡ್ತಿದ್ದೆ ಎರಡು. ನಿನಗೆ ಯಾರು ಹೊಡಿ ಅಂದಿದ್ರು?
ನನ್ನ ಹಾಟೆ ಬಾ ನೀ.
ಏ ಹೌದವ್ವ ಬೈನಿ ಹೀಗೆ ಕಳ್ಸ ಮಗನ್ ನೋಡೇ ಬಿಡ್ತೀನಿ. ಇವನು ಈ ಮಕ್ಕಳೇನು ಮರ ಅವನು ನನ್ನ ಗೋಟೆ ಒಯ್ದ್ರಲ್ಲ, ಹುಡುಕಾಡ್ಬೇಕು ತಡಿ. ಅವನು ಹೊಡೆದೇ ಬಿಡ್ತೀನಿ ಅವ್ರಿಗೆ.
ಏಮೆ ಆಟ ಕರ್ಕೋದ್ ಬ್ಯಾಡ್ಲಿ ಆ ಶಂಕ್ಯಾನ. ಬಾ ಅವ್ರ ಅವ್ನ್ ಕರ್ಕೊಂಡ್ ಬರ್ತಾನ. ಅವ್ನ ಆಟ ಕರ್ಕೋದ್ ಬ್ಯಾಡ್ಲಿ.
ಅಲ್ಲೇ ಏನ್ ಮಾಡಕತ್ತೀರಿ ಇಲ್ಲಿ? ಆಟ ಆಡ್ಕೊಂಡ್ ಬರ್ರಿ.
ಏ ನಾವ್ ಬರುದಿಲ್ಲ, ನಮ್ ಗುಂಡ ಕೊಡು ಬರ್ತೇವ ನಾವ್.
ನಿನ್ ಗುಂಡ ಯಾರು ಬಡಿತೀನಿ? ಏ ಗೋಟಿ ತೊಂಬಂದಿ ಅಲ್ಲಿ ಕೊಡು. ಏ ಕೊಡ್ರಿ ಒಲೆ ಗೋಟಿ.
ಏ ನಾವ್ ಕೊಡುದಿಲ್ಲ.
ಗಾ ಬಡಿತೀನಿ ನಮ್ಮ ಅವ್ವ ನೋಡ ಭಯನ ಓಡೋಕಿಲ್ಲ ಅಲೆ.
ಏ ನಾವ್ ಕೊಡುದಿಲ್ಲ.
ಬಡಿತೀನಿ ಕೊಡು ಅಲೆ.
ನಾವ್ ಕೊಡ ಏ ನಾವ್ ಕೊಡುದಿಲ್ಲ.
ಬಾಯ್ಲಿ ಬಾಯ್ಲಿ.
ನಾವ್ ಕೊಡುದಿಲ್ಲ.
ಕೊಡಂಗಿಲ್ಲ ಕೊಡಂಗಿಲ್ಲ.
ಕೊಡುದಿಲ್ಲ.
ಏ ಕೊಡಂಗಿಲ್ಲ. ಏ ಕೊಡೆ ಕೊಡುಗ ಕೊಡು ಕೊಡು. ಕೊಡಲ್ಲ ಬಾಯ್ಲಿ ಕೊಟ್ಟು ಬಿಡ್ತೀನಿ ಸಲ.
ಏ ಕೊಡುದಿಲ್ಲ.
ಹಾ ಇನ್ನು ಏ ನೀ ನೀ ಕೊಡೆ ಕೊಡು.
ಶಂಕ್ರೆ, ಆ ನಿಮ್ಮವ್ವ ಚಾ ಪುಡಿ ತೊಗೊಂಬ ಅಂಗಡಿ ಕಳ್ಸಿದ್ರ ಇಲ್ಲಿ ಗೋಚಿ ಆಡ್ಕೋತ ನಿಂತಿ ಮಗನೇ.
ಎದಕ್ಕ? ಹ್ಮ್ ಏ ಆ ಪಿಂಟೆ ಕಳ್ಸಿನ್ಲ, ಪಿಂಟ್ಯಾಗ ಗಾ ಹೊಡಿಬೇಡ, ಕೈ ಬಿಡು ಕೈ ಬಿಡು.
ಆ ನಿನ್ನೆಲ್ಲ ಕಳ್ಸಿದ್ಲು?
ಏ ನನಗ ಏನ್ ಅಂದಾಳ ಚಾಪಡಿ ತಂಬೋಗಂದ್ಲು.
ಹಾ,
ಅಲ್ಲಿ ಪಿಂಡ ನಿಂತೆ ಪಿಂಡ ತಂಬೋಗಂದೆ ಹ್ಞೂ ಅಂದ ಆ ಕಡೆ ಹೋದವ.
ಮತ್ತ ಆಕಿ ನಿಮ್ಮ ಅವ್ವ ಕರೆಯಕ್ ಬಂದ್ರ ಆಕಿ ನಿಮ್ಮ ಅವ್ವ ಕೈ ಎತ್ತ ಇರ್ತಲ್ಲ.
ಯಾವಾಗ?
ಹಾ, ಹಾಗಾದ್ರೆ
ಈಗ ಸುಳ್ಳು ಹೇಳ್ತಾಳ ಆಕೆ.
ಶಂಕರ ಚಿತ್ತಿಗದ್ದ ಅಲ್ಲೇ ಹಡ ತಂದೆ ತಾಯಿ ಕೈ ಎತ್ಕೋತ ಇಸ್ಪಟ್ ಆಡ್ತೀನಿ ರೊಕ್ಕ ತಾತಿಯ.
ಯಾಕ? ಏ ಸುಳ್ಳು ಹೇಳೇ ನೊಮ್ಮರೆ ಎಟ್ ಕರೆ ಹೇಳ್ತಾ ಆಕಿನು.
ಹಾ, ತಾಯಿ ಮಾಡ್ತಾ ತಾಯಿ ಇಸ್ಪಟ್ ಆಡಕ್ ಹೋಗ್ತೀನೈತೆ.
ಹ್ಞೂ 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 ಅಂದೆ ನೋಡಿ ಈಗ.
ಹಾ, ಹೆಚ್ಚಿಗೆಲ್ಲ
ಏ ಸೊಗ ಸಂಗ್ಯಾಕ.
ಹಚ್ಕೊಂಬ ಇರವ ಬದಿ ಏನ್ ಹಾಗೆ
ಹಾಗೆ ಗಾ ನಾ ಇಲ್ಲೇ ಹೋಗ್ಬರ್ತೀನಿ ಹೋಗ ಆ ಕಡೆ.
ಶಂಕರ ನಿಂದಿರ್ತಿಲ್ಲ,
ಹಾಗೆ
ಹಿಡಿದು ಹೊಡಿತೀನ್ಲೇ.
ಏ ನಾವ್ ಅಲ್ಲೇ ಹೋಗ, ನಾ ಆ ಕಡೆ ಹೊರಗೆ ಹೋಗ್ಬರ್ತೀನಿ ಸ್ವಲ್ಪ.
ಏ ಶಂಕರು ಹಂಗಲ್ಲ, ಚಾಕ್ಲೇಟ್ ತಂದಿನ ಬಾಪಿ
ಚಾಕ್ಲೇಟ್ ಕೊಡ್ತೀನಿ ನನ್ಗ, ಮತ್ತ ಹೊಡೆದ್ರ
ಕೊಡ್ತೀನಿ ಬಾರು ಶಂಕರು, ಹಂಗ್ಯಾಕೆ ನನ್ನ ಪ್ರೀತಿ ಮಗ ಅಲ್ಲ. ಬಾ ಮಗನೇ ಹಿಕ್ಕ.
ಹ್ಞೂ ಕೊಡು. ಗಾ ಏ ಬಿಡ ಯಪ್ಪೋ ಕೈ ಮರ್ಕೈ ಯವ್ವ ಕೈಯ ಕಾಲ ಗಾ ಬಿಡು.
ಹಾ ಹಾ ಹೊಯ್ಕೋ ಬಾ ಬಡವರ ಮಗನೇ ಬಾ, ನಿನ್ನ ಕಂಬ ಕಟ್ಟಿ ಚರ್ಮ ಸುರಿತೀನಿ ಬಾ ನೀನು.
ಏ ಕಾಲು ಮರ್ ನನ್ ಕಾಲು ಹೋಕತಿ. ಕಾಲ ಬಿಡು ಅಲ್ಲ ಯಪ್ಪ ಬಿಟ್ಟು ಬಿಡು.
ಕಾಲಲ್ಲ ನಿನ್ನ ಸುರಿತೀನಿ.
ತಳಗಲ್ ಬಿಡು ತಳಗಲ್ ಬಿಡು ತಳಗ್ ಬಿಡು.
ಹಾ ಮಗನೇ ಚರ್ಮ ಸುರಿತೀನಿ. ಹಾ
ಅಪ್ಪೋ ಕಾಲ್ ಯವ್ವ ಕೈಯ ಹೋಗು ಹೋಗು.
ಹೊಯ್ಕೋತೆ ತಲೆ ಒಲೆ. ಏ ಹಿಡ್ಕೊಲ್ಲ, ಹಿಡ್ಕೋ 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 ಬಾ ಮಗನೇ. ಏಯ್ ಹಗ್ಗ ತುಂಬ ಹಗ್ಗ ತುಂಬ ಹಗ್ಗ ತುಂಬ ಹಗ್ಗ ತುಂಬ.
ಗಾ ಬೇಡ ಗಾ
ಇವ ಮಗ ಹಂಗಲ್ಲ ಬಳ್ಕಂಗಲ್ಲ ಹಗ್ಗ ಮಗನೇ, ನೀನು ಚರ್ಮ ಸುಳ್ದೇನು. ತೊಗೊಂಬರ್ರಿ ಹಗ್ಗ ತೊಗೊಂಬರ್ರಿ ಬಾ ಕೈತೀನಿ ಬಾ, ಕಟ್ವ ಕಟ್ವ
ಈಗ ಹಿಡ್ರಿ ಹಿಡ್ರಿ ಕಟ್ರಿ, ಬಾಳ ನಡ್ದ ಕಟ್ರಿ.
ಗಾ ಸುಮ್ರೆ ನೋಡ್ ನಿಮ್ನ ಇಬ್ರು ಹೆಂಗ್
ಕಟ್ವ ಕಟ್ವ ಬತ್ತದ ಹಿಡಿವಲೆ ಕಟ್ಟಲೆ ಕಟ್ಟು ಕಟ್ಟು
ನಿಂದ್ರಿ ಎಟ್ ಹ್ಯಾಂಗ ಹ್ಯಾಂಗ ಮಾತ್ ಹ್ಯಾಂಗವು
ಕೈಯ
ಕಟ್ಟು ಕಾಲು ಕಟ್ಟು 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 ಬಿಗಿಯಾಗ ಮಗನೇ.
ಹ್ಯಾಂಗ ಹಾ
ಬಿಟ್ಟಂಗ ಬಿಟ್ಟಂಗ ನೀ ಹರಿಗಾಡ್ಬಾರ್ದು, ಓನೇನು ಹುಡ್ಕೊಂಡು ಹರಿಗಾಡ್ಸ್ಕೊತ ಬೀಳ ಮಗನೇ.
ನೀವು
ಹಂದಿ ಬಿದ್ದಂಗ ಬೀಳು ಗುದ್ದಿ ಹರ ಏನೇ ತನ್ನ ನಾಯಿಗತೆ ಬರ್ತೀನಿ ಬೀಳ್ತೇನೆ ಕಟ್ಟಲೆ
ಹೊಡಿತಿ ಹಾ ಹಂಗ ಬೈತ ನೋಡು. ಹಾ ಹಾ ಮತ್ ಮತ್ ಬಿಚ್ಕೋತಿ.
ಏ ಬಿಡ್ರ.
ಬಿಡೋಲ್ಲ ಮಗನೇ. ನಿನಗಿವತ್ತು ನಾಯಿಗತೆ ಕೂಳ್ ಹಾಕ್ತೇವಿ ಮಗನೇ. ಇನ್ನೊಮ್ಮೆ ನಿಮ್ಮ ಹೋಗಿ ಏನ್ರತ್ತೇನು?
ಇಲ್ಲ
ಹಾ
ತಾಳಿ
ಇಲ್ಲ ಕೈ ತೆಗಿ, ಕೈ ತೆಗಿ.
ತಪ್ಪಾಯ್ತನು ಎದ್ಕೊಂಡು ತಪ್ಪಾಯ್ತನು
ತಾಳಿ ಮಾರ್ಬೇಕಾ? ಎದ್ ಕುಂದ್ರ
ಗಾ ನಾವಲ್ಲೇ ಹೋದೆ.
ತಪ್ಪಾಯ್ತನು.
ತಾಳಿ ಮಾರಿ ಕುಡಿಬೇಕ ನಿನಗ?
ಹಾ
ಇಸ್ಪಟ್ ಆಡ್ತಿ
ನೀನೇ ಹೇಳ್ದೆ ನಿಸ್ಪೆಟ್ ಆಡತ.
ಮತ್ತ ಅಣ್ಣ ಆಡಂಗ ಆಡ್ತಿ.
ಈಗ ನೋಡಪ್ಪ ಹೆಂಗಂತಾವ.
ನಾ ಇಲ್ಲಿ ಹೇಳೋದೇ ಅದು,
ಏ ಕೈ ಎಲ್ಲಿ ತೆಗೀನಿ.
ನಾ ತೆಗಿತೀನಿ.
ಗಾ ಸುಮ್ ಕುಂದಿರ್ತೀನಿ ಬಿಡು.
ಯವ್ವ ತಪ್ಪಾಯ್ತತ್ ಹೇಳು, ಇನ್ನೊಮ್ಮೆ ಅನ್ನಂಗಿಲ್ಲ.
ಯಾವ ತಪ್ಪಾಯ್ತು ಇನ್ನೊಮ್ಮೆ ಅನ್ನಂಗಿಲ್ಲ.
ಹಾ
ನಿಮ್ಮ ಅಪ್ಪಗನು
ಅವನಿಗೆ ಏನನ್ಲಿ, ಅವನಿಗೆ ಏನ್ ಮಾಡೀನಿ?
ತಪ್ಪೈತನ ಅಪ್ಪಗ ಬೈ
ಯಾಕೆ ಮಾಡ್ಬೇಕು?
ತಪ್ಪಾಯ್ತು ಬಿಡು, ತಪ್ಪಾಯ್ತು ಬಿಡು.
ಹಾ ಏನ್ ತಪ್ಪಾಯ್ತು?
ಏ ಉಪ್ಪು ಹಾಕ ಕಾಲ್ ಅಂದೆ
ಅದೇ ಬಿಸ್ತ ಸೊಮ್ಕೊಂಡ್ರು
ಕಪ್ಪ.
ಹುಟ್ಟೋದ್ರಿ ಆ ಮೂರ್ತಿ ಟ್ಯಾರಿಕೊಂಡು ಎಟ್ ಬಂದ್ ಮಾಡ್ತಿ ಏನ್ ಸುದ್ದಿ?
ಬಿತ್ತಲೆ ಬಿತ್ತು. ಹಾ
ಸುಮ್ ಇರ್ಲಿ, ಒಂದ್ ಮಗ ಆದ ಕೇಸಿಂದ ಅಪ್ಪೊಬ್ರು ಮಾಡ್ಲಾಕತನ ಮಾಡ್ಲಾತಿದೀನಿ ನಾಟಕ.
ಬಾ.
ಹ್ಞೂ ಆಯ್ತು ಬಿಡು, ಒಳಗೆ ಹೋಗ್ತೀನಿ ಬಿಡು.
ಈ ತಗಳೆ ಕರೆನ ಬಂದಿರಿ. ಹಾ ಬರ್ರಿ ಒಂಜರ ಇರ್ಲಿ, ಒಬ್ಬನೇ ಮಗ ಆತ ಅಪರೂಪಲಿದ್ದ ಹಡ್ದೀವಿ.
ಹ್ಮ್ ಹ್ಮ್
ಇಂದ ಚಂದಾಗ ನಿಮ್ಮ ಅವ್ನ ಮಾತು ಕೇಳಿ ಸಾಲ್ಯಾ ಶಾಣಿಯಾಗಿ ನಾ ನನ್ನ ಹೆಸರು ತಗೊಂಬಾರೋದೆ.
ಹ್ಮ್ ಮತ್ತ ಹ್ಮ್ ಏ ಆಯ್ತು ಸುಮ್ಮನೆ ಈಗ.
ಏನಾಯ್ತು ಸುಮ್ಮಿರು ಈಗ.
ಏನು ನಿನಗೇನ್ರ ಮಾಡಿನೇ ಬಿಟ್ಟಿನೇ ಎದಕ್ಕೆ?
ಏನ್ ಮಾಡ್ಬೇಕಂದ್ರೆ ಶಂಕರ ಇನ್ನ
ನಾ ಏನ್ ಮಾಡ್ಬೇಕಂತ ಮಾಡಿ?
ಯಾವ ಓಣ್ಯಾಗ ಹೊಕ್ಕ್ಯಾವ ಓಣ್ಯಾಗ ಬರೇ ನಿಂದ ಪಿರ.
ಏ ಅವ್ರು ಸುಮ್ಮ ಅವ್ರು ಇದು ಮಾಡ್ತಿರ್ತಾರೆ ಹೇಳು.
ಶಂಕರ ನಮ್ಮ ಹುಡುಗ ಕೂಡ ಜಗಳ ತೆಗದನ್ರಿ, ನಮ್ಮ ಹುಡುಗನ್ ಕೂಡ ತೆಗದನ್ರಿ.
ರೀ ನಾನ್ ನಿನ್ನೆ ಕಾಯಿಪಲ್ಲೆ ತರ್ಲಕ್ ಹೋಗಿನಿ. ಯವ್ವ ಎಂತ ಮಗನ್ ಹಾಡ್ದಿ ಯವ್ವ, ನಮ್ ಪಾರ ಹೊಡದ್ ತೂತ್ ಹಾಕ್ಯಾದ ಅಂತ ಹೇಳಿ ಕಿಸಿನ ಅವ್ರವ್ವ ನನಗ್ ಬೈ ಬೈ ಬೈದು.
ಏನೇ ಆ ನೀಲೋಕನ ಮಗಳಿಗೆ ಯಾಕೆ ಕೈ ಹಿಡ್ದಿಕ್ಕ ಹೋಯ್ತು?
ಯಾನ್ ಲೋಕ?
ಹಾ ಅಚ್ಕ ನಮ್ಮ ಮನಿ ಮಗಳ ಮಗನೇ ಇರೋ ಇಟ್ಟಲ್ಲಿ ಹುಡುಗಿಯರ ಸಂಘ ನಿನಗೆ.
ಏ ಇಲ್ಲಪ್ಪ, ದಡ್ ಸುಳ್ಳ. ಏ ಇಲ್ಲ,
ಅವರು ಓಣ್ಯಾಗ ಹೋಗಿ ಕಡಿತಾರ ನಿನ್ನ.
ಬಾ ದಡ್ ಸುಳ್ಳು ಹೇಳ್ತೆ.
ಹೆಣ್ಣು ಹುಡುಗರು ಕೂಡ ಜಗಳ ತಕ್ಕೋತಾರೆ
ಏ ಇಲ್ಲ ಬಿಡ.
ಮಾತುಗಳು ಓಲು. ಏನೇ ನಿನಗೂ ಎತ್ತ ಹೇಳ, ಅವ್ರ ಆಸೆ ಬಿಡು. ಇನ್ನೊಂದು ಹರಿ ಅದು ಹುಟ್ಟೆ ಇಲ್ಲ ತಿಳ್ಕೊಳ್ಳೋನು. ಅದು ಜಗತ್ತಿನಾಗ ನಮ್ಮ ಹೆಸರು ಉಳಿಸೋದಲ್ಲದು.
ಏನ್ ಮಾಡೋದು ಇಲ್ರಿ, ಅದೇ ಒಂದ್ ಅಪರೂಪರ ಕಿಸಿಂದ ನಾವು ಇದು ಮಾಡಿದೆವು.
ಅದು ಹೋಲ್ ಬಿಡ, ಮುದುಕೆಲ್ಲ ನಿನಗೂ ಬಾ ಚಂದ ಅಂತ ಹೇಳ.
ಯಾ ಬಾಯ್ ಸಂಜೆಗ್ ಮಾತಾಡಕತ್ತ ಮರಿ ಈ ಸದ್ಯ ಇಲ್ಲೇ ಕೂತೀನಿ ಕಣ್ ಮುಂದೆ ಅಷ್ಟಾರು ಮಾತಾಡಿದ್ ಬಿಡಲ್ಲ ನೀವು.
ಮಗನಿಂದ ಪರ್ಮಿಷನ್ ತಗೊಂಡು ನಿಮ್ಮ ಕೂಡ ಮಾತಾಡಿಲ್ಲ.
ಹ್ಞೂ ಮತ್ತೆ ಸಂಜೆಗೆ ಈ ಸದ್ ಬೇಡ. ಸಂಜೆ ಹ್ಞೂ ನಾನು ಹೋದ ಇದ್ರ
ನಾನು ಹೇಳ್ತದ ಮಗನೇ ಆಕಿ ಇದ್ರೆ ಏ ನನಗೆ ಹೆಂಡತಿ ಮೊದಲ, ನಿನಗೆ ಅವು ಮೊದಲ.
ಅವ
ಅವ್ವ ಅವ್ರ ಜಾಸ್ತಿ.
ಏ ಈಗ ಈಗ ಬೇಡ, ಸಂಜೆಗ್ ಮಾತಾಡ್ಕಂತೆ. ಏ ಹಸು ಐತೆ ತಂಬ ಹೋಗ್ ಕೂತ್ ನೋಡ್ತಾರ.
ಏಯ್ ಅವನ್ ಬಿಡಲ್ಲಿ ಏನು ಹಚ್ಚಿ ಇದು ಒಳಗೆ ಹೋಗು ಚಂದಾಗಿ ಪಲಂಗಕ್ಕೆ
ಸಂಜೆಗ್ ಹೋಯಪ್ಪ ಈ ಸದ್ ನೋಡಿ ಈ ಟೈಮ್ ಯಾರಿಗೈತಿ.
ಅದನ್ನ ಹೇಳಕತ್ತೀನಿ.
ಹ್ಮ್ ಆಯ್ತು ಇಲ್ಲ ಬಿಡು ಈಗ.
ಒಳಗೆ ಹೋಗ್ ಬಾ ಇಲ್ಲೇ
ಈಗ ಇಲ್ಲೇ ಕಟ್ಟಿ ಕೂತಂಗ್ ಕೂತೀನಿ ಒಮ್ಮರೆ.
ಒಗಿತದ ಇಲ್ಲೇ ಕತ್ತರಿಸು ಒಳಗೆ ಬಂದೇ ಮಾಡ್ತಿ.
ತಾಂದ್
ಏ ಹಸು ಆಗೈತ್ ನನಗ.
ಹಾ ಆಗೋದಕ್ಕ ಹಾ
ತಾಂದ್ ಬ ತಾಂದ್ ಬಡಿತೀನಿ ದಮ್ ತಿನ್ನಾಕತ್ತಿ.
ಆಯ್ತು ನೋಡು.
ಅದಕ್ಕೆ ಮಗನೇ ನಿಮ್ಮವ್ವ ನಾನು ಒಳಗೆ ಹೋಗಿ ನಿನಗ ಸಣ್ಣ ಪಾಪು ತಮ್ಮ ಬೇಕ ತಂಗಿ ಬೇಕ?
ಯಾರು ಬೇಡ ನನಗ.
ಒಬ್ಬನೇ ಇರ್ತೀಯ ಮಗನೇ?
ಹ್ಞೂ ಮತ್ತ
ಒಂಟು ಬಿಗಡ್ ಹೆಚ್ಚಿಕೊಂಡ
ಅವಂದ್ ಕಮ್ಮ ಆಗ್ತದ ಇಲ್ಲ ಆದ್ರ.
ನೀ ಅವನ ಮತ್ತೆ ಕೇಳಿ ನನ್ ಕೂಡ ಹೆಂಗ ಹಚ್ಚಿ ಇದಕ್ಕಿತ್ತು ಮತ್ತೊಂದು ಹಾಕಿತ್ತು.
ಹ್ಮ್ ಅದ್ರ ಮ್ಯಾಲ ಏನು ಬ್ಯಾಡ ಅಂತೇಳಿ ಬಿಟ್ಟು ಕೂತ್ ನೋಡ್ರಿ ನಾ.
ಹಾ ಬಾ ಹೋಗಂಬಾ ನಡಿ.
ಚಾಲು ಆಯ್ತಪ್ಪ ಈ ಅಡ್ಸಿ ಮಕ್ಳದು ಹಗಲತ್ತೆ ಈ ಟೈಮ್ನಾಗ. ಏ ಆಯ್ತಲ್ಲ ಯಪ್ಪ, ಏ ಅಪ್ಪ ಏ ಓರ ಕೊಡ್ರು ಮರ, ಟೈಮ್ ನೋಡು ನೋನ ಹೊತ್ತಿ ನೋಡ್ ಖಾರ ಗಸ್ದಂಗ ಐತ್. ನಾನು ನಾನೇ ಕೆಟ್ಟ ಹಾಕ್ಸೊಳೆ ಮಗನೇ, ಕಣ್ ಮುಂದ್ ನಾನೇ ಕುಂದಿರ್ಬಾರ್ದಿತ್ತು ಮೊದಲು. ಏ ಅಪ್ಪ, ಏ ಅವ್ವ, ಏ ಬರ್ರಿ ಇಲ್ಲಿ ಜಲ್ದಿ, ಹಸು ಆಗೈತಿ.
ಆ ನಿನ್ನೆ ನೈಟಿ ತಂದಿಲ್ಲ, ಚಂದ ಜಳಕ ಮಾಡಿ ಆ ನೈಟಿ ಹಾಕೊಂಡು ಬಾ.
ಹ್ಮ್ ಹಿಂಗೈತ್ರಿ?
ಹ್ಞೂ, ಮತ್ತೆ ಚಂದ ಬಂದೆ ಅಂದ್ರೆ ಪಲಂಗಕ್ಕೆಲ್ಲ ಹೂ ಹಾಕಿರ್ತೀನಿ.
ಹಾ ರೀ.
ಹೊತ್ತು ಹೊಂಡದ್ರಾಗ ನಾಲ್ಕು ಹಾಕವು ಮಕ್ಕಳು.
ಅಯ್ಯಯ್ಯ, ಏನ್ ಹೇಳ್ತೀರಿ ನೀವು? ಹೊತ್ತೊಂಡ್ರ ನಾಲ್ಕ್ ಮಕ್ಳು ಹೆಂಗ ಆತಿರ್ಬೇಕ್ರಿ?
ಹೌದಲ್ಲ?
ಹಾ, ಹೆಂಗ ಆತಾವ್ರಿ? ಬಲೆ ಹೇಳೋರಿಪ್ಪ ನೀವು.
ನೋಡಿದ್ರೆ ಏನಾರ ಪ್ರಯತ್ನ ಮಾಡಿ.
ಅಲ್ಲೇನು ಪ್ರಯತ್ನ ಮಾಡೋದ್ರಿ?
ಹ್ಮ್
ಹನ್ನೊಂದ್ ತಾಸ ಹೋಗಿ ಇನ್ನೊಂದ್ ತಾಸ ಬಂತ ನಾಲ್ಕ್ ಮಕ್ಳು ಆತಾವತ್. ನಾಲ್ಕ್ ಮಕ್ಳು ಹ್ಮ್ ಕರಮದ್.
ಇರ್ಲಿ, ನಾನು ಹೊರಗೆ ಹೋಗಿ ನೋಡ್ದೆ, ನಿನ್ನಂತ ಹೆಣ್ಣ ಕಾಣುವಲ್ಲು ನನಗೆ.
ಹ್ಮ್
ಎಲ್ಲಿ ಹೊಕ್ಕಿನಲ್ಲಿ ಬರೀ ನಿಂದ ನೆಪಕ್ಕೈತಿ. ಅದಕ್ಕೆ ಮನ್ಯಾಗ ಇಂಥ ಸುಂದರಿ ಹೆಂಡತಿ ಇಟ್ಕೊಂಡು ಹೊರಗೆ ಯಾಕೆ ಹೋಗೋಲಿ, ಸುಮ್ಮ ನನ್ನ ಮಗ್ ಹೇಳೀನಿ.
ಹಿಂಗಂದ್ರಿ ಮತ್ತ ನನಗ್ ಬೈದ್ರಲ್ರಿ ಅವ್ನ ಮುಂದ.
ಮತ್ತ ಹಂಗ ಬೇಬೇಕಿಲ್ಕ ಉಡ ನನ್ನ ಮಗ ಅವನು ಅಂತಂದು ಇಟ್ಕೋತಾನ ನೋಡು.
ಅವನು ತರ್ತಾನತ್ರಿ.
ಮತ್ತ ಈಗೆಲ್ಲ ಚೋಟ್ ಬಂದ ಅವ್ನ ಹುಡುಕಿ
ಅವ್ರ ಏನಾರ ಅನ್ನೋರಲ್ರಿ.
ಏನ್ರ ಅಂತಾರ, ಒದ್ದು ಬಿಟ್ಟು ಹೋಕ್ಕಾರ. ಆಕೆ ನಿನ್ ಕೂಡಿ ಬಾಳೆ ಮಾಡ್ಕೊಂಡ್ ತಿನ್ನಾಕತ್ರಿ.
ಬಂದ್ರ ಬರ್ಲಿ ಬಿಡ್ರಿ, ಸೊಸಿ ಆತಾಳ. ಅವ ನನ್ನ ಮಗ ಕ್ಯಾಟ್ ಉಡಾಳ, ಅವನಿಗೆ ಹೆಣ್ಣು ಯಾರು ಕೊಡ್ತಾರ?
ಅವ ಬರ್ತಾನ, ಪಟ್ಟಣಿ ಏಳು ನೈಟಿ ಹಾಕೊಂಡ್ ಬರಾಕತ್ತಿ.
ಹಿಂಗೈತಿರಿ?
ಹ್ಮ್
ಏ ನಿಮ್ ಮ್ಯಾಟ್ನಿ ಮುಗೀತಿಲು? ರಾತ್ರಿ ಹಂಗತ್ ಬರ್ರಿ, ಗಾ ಒಳಗೆ ಬರ್ತ ನೋಡಾನ ಬರ್ಲೇ? ಏ ಬರ್ರಿ ಮರ, ನಿಂತು ಹೊಯ್ಕೊಳಕತ್ತೀನಿ, ಕೇಳಲ್ಲ ಐತೇನು? ಹಾ ಬಾ ಹಿಂಗ್ ಜಲ್ದಿ ಬಾ ಇಲ್ಲಿ, ಗಾ ಒಳಗ್ ಬರ್ತೀನಿ ನಾನೇ ಬಂದ್. ಇಲ್ಲಿ ಅಟ್ ಮಕ್ಕೋತೀನಿ ಮಕ್ಕೋರಲ್ಲಿ, ನಾ ಇಲ್ಲೇ ನಡಬರ್ಕೆ ಮಕ್ಕೋತೀನಿ.
ನಡ್ಬರ್ಕ ಆ ನಿಮ್ಮ ತೊಡಿ ಮೇ ಮಕ್ಕು.
ಹ್ಮ್
ಶಂಕ್ರೆ ಬರ್ತೇ ಹೋಗಲೆ.
ಏ ಓ ಮರ, ಟೈಮ್ ಆಗತ್ತ, ನಿದ್ ಬಂದು.
ಶಂಕರು ಶಾಣೆ ಅಲ್ಲ ಅಪ್ಪಿ, ನಿನಗ ಈಗ ಅಂಗಿ ಕೊಡಿಸ್ನತ್ತ ಜನ ಹೊರಗೆ ಹೋಗುವ.
ಏ ಏ ಹೇಳ ಯವ್ವ.
ಶಂಕ್ರು, ನೀ ಇಲ್ಲೆಲ್ಲ ಮಕ್ಕೊಂದು ನಾನ್ ತೊಡಿ ಮೇಲೆ ಮನ್ಗಸಿ ನಿನಗೆ ಎತ್ತರ ಮಾಡಿ ನೆಪ ದೊಡ್ಡ ಆಗಿದೀಗ.
ಶಂಕರು ಶಂಕರು ಶಾಣೆ ಅಲ್ಲ, ಹಂಗೆ ಹೊರಗೆ ಹೋಗುವ.
ಹ್ಮ್ ಏ ತಳ ಬಿಡು ಮರ, ನಾನು ಏ ಹತ್ತು ಸರಿ ಅವ್ವ, ಹತ್ತು ಸರಿ, ಏ ಹತ್ತು ಸರಿ, ಆ ಹತ್ತು ಸಲ
ಹಾ ಹೊರಗೆ ಹೋಗುವ ಶಂಕರ. ಶಂಕರ ಆಕಿನ ಅರ್ಥ ಸ್ವಲ್ಪ ನೀ ಏನ್ ಮಾಡವ?
ಅದು ಕೆಟ್ಟ ವಾಂಡದ್ರಿ, ಕೇಳೋ ಮಗ ಅಲ್ಲ. ಮಕ್ಕೊಳ್ ಬಿಡ್ರಿ.
ಏ ಶಾಕಿ ಹೋಗು.
ಗೋಟಿ ಆಡಿ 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 ದಣದ ಇಡ್ತಾನ.
ಅದಕ್ರಿ ಮಕ್ಕಳು ಹುಟ್ಟಿಂದ ಗಂಡ ಹೆಂಡತಿ ಸುಖ ಕಳೆದ್ ಹೋಕ್ಕದ್ರಿ. ಏನ ಮಾಡಿದ್ರು ಮಕ್ಳು ಹುಟ್ಟಕ್ಕಿಂತ ಮೊದಲ ಮಾತಾಡ್ಬೇಕು. ಈಗ ಬಂದ್ ನಡು ಮಕ್ಕಳನ್ನ ನೋಡ್ರಿ, ಅವ್ರವ್ ಅವ್ನ ಜೋಪಾನ ಮಾಡೋರಾಗೆ ಗನಿ ಇರ್ತದ. ಅದಕ್ಕ ಇಂಥ ಉಡಾಳ ಶಂಕರ ಮಗ ನಮಗ್ ಹುಟ್ಟ್ಯಾನ್ರಿ. ಗುಂಡ ಆಡ್ತಾನ, ಊರ್ ಜಗಳ ತಂದ್ ಹಾಕ್ತಾನ, ಅವ್ರವ್ರ ಪ್ರೀತಿಯ ಮಗನಾಗ್ಯಾನ್ರಿ. ಅದಕ್ಕ ನಮ್ಮ ಮಗ ಉಡಾಳಾಗ್ಯಾನತ್ತ ನಿಮ್ ಮಕ್ಕಳನ್ನ ಯಾರು ಉಡಾಳ್ ಮಾಡ್ಬ್ಯಾಡ್ರಿ. ಮಕ್ಕಳನ್ನ ಸಾಲಿ ಕಳ್ಸ್ರಿ, ಶಾನ್ಯರ್ ಮಾಡ್ರಿ. ಯಾಕಪ್ಪ ಅಂದ್ರ ನಮ್ಮ ಶಂಕರೇ ಭಾಳ ಉಡಾಳಾಗ್ಯಾನ್ರಿ. ಉಡಾಳಾಗ್ಯಾಳ ಅಂದ್ರು ಮಗನ ಭಾಳ ಡಿಮಾಂಡ್ ಅದ್ರಿ.
ನೋಡ್ರಿ ನೋಡ್ಬಾರ್ದ್ರಿ.
ಹ್ಮ್.
ಇಂಥ ಮಗನಿಗೆ ಜನ್ಮ ಕೊಟ್ಟಿದೇವ್ರ ನೀವು. ಇಂಥ ದಯವಿಟ್ಟು ಹೇಳ್ತೀನ್ರಿ, ಇಂಥ ಮಗನ್ ಜನ್ಮ ಕೊಡಾಕ್ ಹೋಗ್ಬ್ಯಾಡ್ರಿ, ಶಾಣೆ ಮಗನ್ ಜನ್ಮ ಕೊಡ್ರಿ.
ಹಾ ರೀ.
ಅದಕ್ಕೆ ಈ video ತಮಗೆ ಇಷ್ಟ ಆದಲ್ಲಿ ಒಂದು ಲೈಕ, ಶೇರ, ಕಮೆಂಟ, ಸಬ್ಸ್ಕ್ರೈಬ್ ಮಾಡ್ರಿ. ಈ ಶಂಕರು ಅದಾನ ವಿಡಿಯೋದಾಗ, ಈ ತಂಗಿನೂ ಅದಾಳ. ಅದಕ್ಕೆ ನಾವು ಏನೋ ಒಂದು comedy ರೂಪದಾಗ ಮಾಡೇವಿ. ಈ video ಮಾಡೋದ್ರಾಗ ಏನ್ರ ತಪ್ಪಾಗಿತ್ತು ಅಂದ್ರೆ ದಯವಿಟ್ಟು ಕ್ಷಮಿಸ್ರಿ.
ದಯವಿಟ್ಟು ಕ್ಷಮಿಸಿ.
ಅದಕ್ಕೆ ಈ video ಕೊನೆವರೆಗೆ ನೋಡಿ ತಮ್ಮದೊಂದು ಲೈಕ್ ನಮ್ಮ ವಿಡಿಯೋಕ್ಕೆ ಹಾಕ್ತಾರೆ ತಿಳ್ಕೊಂಡು. ಶಂಕರ ಕೈ ಮುಗಿ, ಕಡೆಗೆ ನಾನು ಮುಗಿಲಿಕ್ಕೆ ಅಲ್ಲರ ಮುಗಿ ಮುಗಿಯುವುದೇ.
ಏ.
ನಮಸ್ಕಾರ. ಹಾಯ್.